ಹಾಯ್, ಹಲೋ, ನಮಸ್ಕಾರ. Welcome back to Farmer Belagere YouTube channel. ನನ್ನ ಚಾನಲ್ ಯಾರು ನೋಡ್ತಿದ್ದೀರಾ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಭಾಳ ದಿವಸಗಳಿಂದ ನನ್ನ ಚಾನಲಲ್ಲಿ ಯಾವುದೇ ರೀತಿಯಾದ ವೀಡಿಯೋ ಮಾಡಿರಲಿಲ್ಲ. ಇನ್ನು ಮುಂದೆ ನನ್ನ ಚಾನಲಲ್ಲಿ ಅಡಿಕೆ ತೋಟದ ರಿಲೇಟೆಡ್ ಆಗಿರೋ ವೀಡಿಯೋಗಳು ಬರ್ತಾನೆ ಇರುತ್ತೆ. ಹಾಗೆ ಇವತ್ತಿನ ವೀಡಿಯೋದಲ್ಲಿ ನಮ್ಮ ತೋಟದ ಗಿಡಗಳು ಈ ಹಿಂದೆ ವೀಡಿಯೋಗಳಲ್ಲಿ ನೋಡ್ಬೋದು ಯಾವ ರೀತಿ ಇದ್ವು ಅಂತ. ಈಗ ನಮ್ಮ ತೋಟದ ಅಡಿಕೆ ಗಿಡಗಳಿಗೆ 3 ವರ್ಷ, 3.5 ವರ್ಷ ಆಗಿದೆ. ಈಗ ಯಾವ ರೀತಿ ಆಗಿದ್ದಾವೆ ಅಡಿಕೆ ಗಿಡಗಳು, ಅಡಿಕೆ ಗಿಡಗಳೆಲ್ಲ ಒಂಬಾಳೆ ಯಾವ ರೀತಿ ಹೊಡೆದಿದೆ, ಅದರಲ್ಲಿ ಕೆಲವು ಅಡಿಕೆ ಗಿಡಗಳು ಒಂಬಾಳೆ ಹೊಡೆದಿರುವಂಥ ಅಡಿಕೆ ಗಿಡಗಳನ್ನ ನಿಮಗೆ ಇವತ್ತು ನಾನು ತೋರಿಸ್ತಾ ಹೋಗ್ತೀನಿ. ಇವತ್ತು ನಾನು ನಿಮಗೆ ನಮ್ಮ ತೋಟನ ಸಣ್ಣ ಟೂರ್ ಮಾಡಿ ತೋರಿಸ್ತೀನಿ ನಿಮಗೆ ಯಾವ ರೀತಿ ಅಡಿಕೆ ಗಿಡಗಳಾಗಿದ್ದಾವೆ ಅಂತ. ಈ ಅಡಿಕೆಗಳು ಮುಂಚೆ ಯಾವ ರೀತಿ ಇದ್ವು ಅನ್ನೋದನ್ನ ಈ ಹಿಂದೆ ಇರೋ ವೀಡಿಯೋಗಳಲ್ಲಿ ನೀವು ಹೋಗಿ ನೋಡ್ಬೋದು, ನನ್ನ ಚಾನಲ್ ಸಿಗುತ್ತೆ. ಈ ಅಡಿಕೆಗಳನ್ನೆಲ್ಲ ಹೋದ ವರ್ಷ ನಾನು ಸ್ವಲ್ಪ ಡಿಪ್ರೆಷನ್ನಿಗೆ ತೊಗೊಂಡೋಗಿ ಸ್ವಲ್ಪ ಕನಸಿದ್ದೆ. ಅದ್ರ ಬಗ್ಗೆನೂ ಹೆಚ್ಚಿನ ಮಾಹಿತಿ ನನ್ನ ವೀಡಿಯೋಗಳಲ್ಲಿದೆ, ನೀವು ಹೋಗಿ ದಯವಿಟ್ಟು ಅದನ್ನು ಚೆಕ್ ಮಾಡಿ. ಈಗ ಯಾವ ರೀತಿ ಗಿಡಗಳಾಗಿದೆ ಅನ್ನೋದನ್ನು ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಈಗ ನಮ್ಮ ತೋಟದಲ್ಲ ಕೆಲವು ಅಡಿಕೆ ಗಿಡಗಳು ತುಂಬ ದೊಡ್ಡದಾಗಿ ಒಂಬಳೆ ಹೊಡೆದಿದೆ. ಆದರೆ ಈ ಒಂಬಳೆಗಳೆಲ್ಲ ಕಾಯಿ ಆಗ್ತವೆ ಅನ್ನೋದು ನನಗೆ ಯಾವುದೇ ರೀತಿಯಾಗಿ ಸಂಪೂರ್ಣ ಮಾಹಿತಿ ಇಲ್ಲ. ನಾವು ಫಸ್ಟ್ನೇ ಸಲ ಮಾಡ್ತಿರೋದ್ರಿಂದ ನೀವ್ಯಾರು ತೋಟ ಮಾಡಿದರೆ ಇದ್ರ ಬಗ್ಗೆ ಅನುಭವ ಇದ್ದರೆ ನೀವು ತಿಳಿಸ್ಕೊಡಿ, ಈ ಒಂಬಳೆಗಳಲ್ಲಿ ಕಾಯಿ ಆಗುತ್ತಾ ಇಲ್ವೋ ಅಂತ, ಅಥವಾ ಯಾವ ಕಾಯಿ ಆಗುತ್ತೆ ಅನ್ನೋದು ಗೊತ್ತಿದ್ದರೆ ಅದನ್ನು ತಿಳಿಸ್ಕೊಡಿ. ನೋಡ್ತಾ ಹೋಗ್ಬೋದು ನೀವು. ಕೆಲವು ಸುಮಾರು ಗಿಡಗಳು ಒಂಬಳೆಗಳು ಹೊಡೆದಿದೆ, ಕೆಲವು ಸಣ್ಣ ಸಣ್ಣ ಒಂಬಳೆ ಹೊಡೆದಿದೆ, ಕೆಲವು ದೊಡ್ಡ ಒಂಬಳೆಗಳು ಹೊಡೆದಿದೆ. ನೀವು ನೋಡ್ತಾ ಇರ್ಬೋದು ಈ ರೀತಿ ಒಂಬಳೆಗಳು ಬಂದಿದೆ. ಇವೆಲ್ಲ ಕಾಯಿ ಆಗ್ತಾವ ಅನ್ನೋದು ಯಾರಿಗಾರು ಗೊತ್ತಿದ್ರೆ ತಿಳಿಸ್ಕೊಡಿ. ನೋಡ್ತಾ ಹೋಗ್ಬೋದು ನೀವು. ಸುಮಾರು ಗಿಡಗಳಲ್ಲಿ ಈ ರೀತಿ ದೊಡ್ಡ ಒಂಬಳೆಗಳು ಹೊಡೆದಿದೆ. ನಾವು ಕಾಯಿ ಆಗ್ತವೆ ಅಂತ ಅಂದ್ಕೊಂಡಿದ್ದೀನಿ, ನೋಡಬೇಕು. ನೋಡಿ ಈ ರೀತಿ ಬಂದಿದೆ. ಬಿಸಿಲು ಹೆಚ್ಚಾಗಿರೋದ್ರಿಂದ ಈಗ ಅಡಿಕೆ ಗಿಡಗಳಿಗೆ ಸುಣ್ಣ ಹೊಡೆಯೋ ಟೈಮ್ ಬಂದಿದೆ. ನೀವು ಯಾರು ನಿಮ್ಮ ತೋಟಕ್ಕೆ ಸುಣ್ಣ ಹೊಡೆದಿದ್ರೆ ಕಾಮೆಂಟ್ ಮಾಡಿ ತಿಳಿಸಿ. ನಾವು ನೆಕ್ಸ್ಟ್ ಇನ್ನೇನು ಕೆಲವು ದಿನಗಳಲ್ಲಿ ಸುಣ್ಣ ಹೊಡಿಬೇಕು, ಆವಾಗ ನಿಮ್ಗೆ ಅದ್ರ ಬಗ್ಗೆ ಒಂದು ವೀಡಿಯೋ ಮಾಡಿ ನಿಮಗೆ ತಿಳಿಸ್ಕೊಡ್ತೀನಿ, ಯಾವ ರೀತಿ ಸುಣ್ಣ ಹೊಡಿಬೇಕು, ಏನೇನು ಹಾಕ್ಕೊಂಡು ಸುಣ್ಣ ಹೊಡಿಬೇಕು, ಸುಣ್ಣ ಹೊಡೆದ್ರಿಂದ ಅಡಿಕೆ ಗಿಡಗಳಿಗೆ ಏನು ಲಾಭ ಮತ್ತು ಎಷ್ಟು ಈಸಿಯಾಗಿ ಸುಣ್ಣ ಹೊಡಿಬೋದು, ಅದ್ರ ಬಗ್ಗೆನೂ ನಾನು ನಿಮಗೆ ತಿಳಿಸ್ಕೊಡ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ನೋಡ್ತಾ ಹೋಗಿ. ಸುಮಾರು ಗಿಡಗಳಲ್ಲಿ ಒಂಬಳೆಗಳಾಗಿದೆ. ನಿಮ್ಗೆ ಝೂಮ್ ಮಾಡಿ ತೋರಿಸ್ತೀನಿ ನೋಡಿ. ದೂರದಲ್ಲೊಂದು ಅಡಿಕೆ ಗಿಡ ಇದೆ, ಅದರಲ್ಲೂ ಒಂಬಳೆ ಆಗಿದೆ. ನೋಡೋಣ, ಆಮೇಲೆ ಹತ್ರಕ್ಕೆ ಹೋಗಿ ತೋರಿಸ್ತೀನಿ ಆ ಗಿಡನ ಯಾವ ರೀತಿ ಬಂದಿದೆ ಅದು ಅಂತ. ನೋಡ್ಬೋದು. ಹೊಲನೆಲ್ಲ ಮಳೆಗಾಲದಲ್ಲೇ ಬೇಸಾಯ ಮಾಡಿ ಹೆಚ್ಚುಕಟ್ಟು ಮಾಡಿದ್ವಿ, ಕಳೆ ಏನು ಬಂದಿಲ್ಲ. ಆದರೂ ಬದುಗಳಲ್ಲಿ ಸ್ವಲ್ಪ ಕಳೆ ಉಳಿದಿದೆ. ಇದನ್ನು ಬ್ರಷ್ ಕಟ್ರಲ್ಲಿ ಕಟ್ ಮಾಡಬೇಕು, ಅಲ್ಲೇನು ಬೇಸಾಯ ಹೋಗೋದಿಲ್ಲ. ಅತಿಯಾದ ಬೇಸಾಯ ಮಾಡೋದು ಅಡಿಕೆ ಗಿಡಕ್ಕೆ ಒಳ್ಳೆಯದಲ್ಲ, ಅದರಿಂದ ಬೇಸಾಯನ ಸ್ವಲ್ಪ ಕಡಿಮೆ ಮಾಡಬೇಕು. ನಾವು ಕೂಡ ಈಗ ಕೆಲವು ದಿನಗಳಲ್ಲಿ, ಇನ್ನೇನು ಸ್ವಲ್ಪ ದಿನಗಳಲ್ಲಿ ಸಾವಯವ ರೀತಿಯಲ್ಲಿ ಬೇಸಾಯ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಜೀವಾಮೃತ ಮತ್ತು ಮಲ್ಚಿಂಗು, ಈ ರೀತಿ ಸ್ವಲ್ಪ ಡಯಾಂಚ ಈ ಥರ ಗಿಡಗಳನ್ನೆಲ್ಲ ತಂದು ಗಿಡಗಳಿಗೆ ಹಾಕಿ ಅದ್ರ ಬಗ್ಗೆ ನೆಕ್ಸ್ಟು ಡೀಟೇಲಾಗಿ ವೀಡಿಯೋ ಮಾಡ್ತೀನಿ. ಈ ವರ್ಷ ಮಳೆ ಪ್ರಮಾಣ ಕಡಿಮೆ ಆಗಿರೋದ್ರಿಂದ ಸ್ವಲ್ಪ ಗಿಡಗಳ ಬೆಳವಣಿಗೆ ಕುಂಠಿತ ಆಗಿದೆ.
ಕೊಟ್ಟಿಗೆ ಗೊಬ್ಬರನ ಹೊಡೆಸಿದ್ವಿ, ಕುರಿ ಗೊಬ್ಬರನ. ಅದು ಇನ್ನೂ ಕರಗೇ ಇಲ್ಲ, ಅದೇ ರೀತಿ ಇದೆ, ಹೇಗೆ ಹಾಕಿದ್ವು ಹಾಗೇ ಇದೆ. ಬಿಡೋ ನೀರಿಂದ ಗಿಡಗಳು ಜೀವ ಉಳಿಸ್ಕೋಬೋದೇ ಹೊರತು ಒಳ್ಳೆ ಚೆನ್ನಾಗಿ ಗ್ರೋತ್ ಬರೋಲ್ಲ ಅಂದ್ಕೊಳ್ತೀನಿ. ಮಳೆಗಾಲ ಚೆನ್ನಾಗಿದ್ರೆ ಇನ್ನೂ ಚೆನ್ನಾಗಾಗೋದು. ಹಾಗೆ ನಿಮ್ಮ ತೋಟಗಳಲ್ಲಿ ಎಷ್ಟು ಬೋರ್ಗಳಿದೆ, ಯಾವ್ಯಾವ ಬೋರ್ಗಳು ಯಾವ್ಯಾವ ಪ್ರಮಾಣದಲ್ಲಿ ನೀರು ಹೊಡಿತಾ ಇದೆ, ಹಾಗೆ ಯಾರು ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ ನಿಮ್ಮ ಬೋರಲ್ಲಿ ಚೆನ್ನಾಗಿ ನೀರು ಬರ್ತಾ ಇದೆಯಾ ಅಂತ. ನಮ್ಮ ಬೋರ್ಗಳಲ್ಲಿ ಪರವಾಗಿಲ್ಲ, ಸ್ವಲ್ಪ ಸುತ್ತಮುತ್ತ ಗುಡ್ಡ ಇರೋದ್ರಿಂದ ಒಂದು ಆವ್ರೇಜಲ್ಲಿ ಬರ್ತಾ ಇದೆ. ಒಂದು 3 ಬೋರ್ ಇದೆ, 3 ಬೋರಲ್ಲೂ ಒಂದು ಆವ್ರೇಜ್ ನೀರು ಬರ್ತಾ ಇದೆ, ಏನು ತೊಂದರೆ ಇಲ್ಲ. ನೆಕ್ಸ್ಟ್ ವರ್ಷ ಮಳೆಗಾಲ ಚೆನ್ನಾಗಾದರೆ ಏನು ತೊಂದರೆ ಇಲ್ಲ. ನೆಕ್ಸ್ಟ್ ವರ್ಷ ಇದೇ ವರ್ಷದ ಥರ ಆದರೆ ಸ್ವಲ್ಪ ಕಷ್ಟ ಆಗುತ್ತೆ. ಗಿಡಗಳು ಈಗ ಡೆವಲಪ್ ಆಗ್ತಿರೋ ಗಿಡಗಳು ಸ್ವಲ್ಪ ಕುಂಠಿತ ಆಗ್ತವೆ ಮಳೆ ಇಲ್ದಲೆ. ಮಳೆ ನೀರೇ ಗಿಡಕ್ಕೆ ಭಾಳ ಶ್ರೇಷ್ಠವಾದ್ದು ಅಂತ ಅಂದ್ಕೊಳ್ತೀನಿ ನಾನು. ಹಾಗೆ ಈಗ ಹೆಚ್ಚಿನದಾಗಿ ಅಡಿಕೆ ಗಿಡಗಳಿಗೆ ಈ ರೀತಿ ಹನಿ ನೀರಾವರಿನೂ ಎಲ್ಲರೂ ಉಪಯೋಗಿಸ್ತಿದ್ದಾರೆ. ನೋಡ್ಬೋದು ನೀವು ಮೈಕ್ರೋ ಟ್ಯೂಬಲ್ಲೇ ಈಗ ಎಲ್ಲರೂ ಆದಷ್ಟು ಪ್ರಮಾಣದಲ್ಲಿ ಈ ಮೈಕ್ರೋ ಟ್ಯೂಬಲ್ಲೇ ಜನಗಳು ನೀರು ಬಿಡ್ತಾ ಇರೋದು. ಈ ಮೈಕ್ರೋ ಟ್ಯೂಬ್ಗಳಲ್ಲಿ ನೀರು ಬಿಡೋದ್ರಿಂದ ಏನು ತೊಂದರೆ ಆಗುತ್ತೆ, ಏನು ಅನಾನುಕೂಲ ಆಗುತ್ತೆ ನೋಡ್ಬೋದು. ಈ ಮೈಕ್ರೋ ಟ್ಯೂಬು ಮಣ್ಣೊಳಗೆ ಸಿಗಾಕೊಂಡಿತ್ತು. ಇದೇ ರೀತಿ ಭಾಳಷ್ಟು ತೊಂದರೆಗಳಿದೆ. ಅದಕ್ಕೋಸ್ಕರ ನಾನು ಈ ಮೈಕ್ರೋ ಟ್ಯೂಬ್ ಬದಲು ಇನ್ನೊಂದು ಸ್ಪ್ರಿಂಕ್ಲರ್ ಬಂದಿದೆ, ಅದು ನೀವು ಅಳವಡಿಸ್ಕೊಂಡ್ರೆ ಅಡಿಕೆಗಳಿಗೆ ತುಂಬ ಚೆನ್ನಾಗಿ ನೀರು ಹೋಗುತ್ತೆ. ಅದನ್ನು ತೋರಿಸ್ತೀನಿ ಈಗ. ನೋಡ್ಬೋದು ನೀವು, ಇಲ್ಲಿ ಕಾಣ್ತಾ ಇದೆಯಲ್ಲ ಸ್ಪ್ರಿಂಕ್ಲರು, ಇದು ಕೇವಲ 1 ರೂಪಾಯಿಗೆ ಒಂದು ಪೀಸ್ ಅಷ್ಟೇ. ನೀವು ಜಾಸ್ತಿ ಬಾರ್ಗೇನಿಂಗ್ ಮಾಡಿ ಅಥವಾ ಬಲ್ಕಲ್ಲಿ ತಗೊಳ್ತೀನಿ ಅಂದರೆ ನಿಮಗೆ 70 ಪೈಸದಿಂದ 80 ಪೈಸೆ ತನಕ ಬೀಳುತ್ತೆ. ಇದು ಮೈಕ್ರೋ ಟ್ಯೂಬ್ ಮಾಡೋ ಕೆಲಸ ಎಲ್ಲ ಅರ್ಧ ಕೆಲಸ ನಿಮಗೆ ಉಳಿಸುತ್ತೆ. ಮುಂದಿನ ವೀಡಿಯೋಗಳಲ್ಲಿ ಇದ್ರ ಬಗ್ಗೆ ಒಂದು ಕ್ಲಿಯರ್ ಆಗಿರೋ ವೀಡಿಯೋ ಮಾಡ್ತೀನಿ. ನೀರು ಕೂಡ ಆನ್ ಮಾಡಿ ತೋರಿಸ್ತೀನಿ. ಈ ಮೈಕ್ರೋ ಜೆಟ್ಟಲ್ಲಿ ಯಾವ ರೀತಿ ನೀರು ಹೋಗುತ್ತೆ, ನಿಮಗೆ ಎಷ್ಟು ಕೆಲಸ ಸೇವ್ ಆಗುತ್ತೆ ಅನ್ನೋದನ್ನು ಮುಂದಿನ ವೀಡಿಯೋದಲ್ಲಿ ತೋರಿಸ್ತೀನಿ. ಈಗ ನಮ್ಮ ಒಂದು ಅರ್ಧ ತೋಟಕ್ಕೆ ನಾನು ಈ ರೀತಿ ಮೈಕ್ರೋ ಜೆಟ್ನಲ್ಲೇ ಅಳವಡಿಸಿದ್ದೀನಿ. ಕರೆಂಟ್ ಇದ್ದರೆ ಇವತ್ತೇ ನಾನು ಆನ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೆ. ಇವತ್ತು ಕಾರಣಾಂತರದಿಂದ ನನ್ನ ತೋಟದಲ್ಲಿ ಕರೆಂಟ್ ಇಲ್ಲ. ಹಾಗಾಗಿ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಇದ್ರ ಬಗ್ಗೆ ಕಂಪ್ಲೀಟಾಗಿ ಮೈಕ್ರೋ ಟ್ಯೂಬ್ ಬಳಸೋದ್ರಿಂದ ಎಷ್ಟು ಅನಾನುಕೂಲತೆ ಇದೆ, ಎಷ್ಟು ಇದಿದೆ, ಅದ್ರ ಬದಲು ಇದನ್ನು ಹಾಕೊಂಡ್ರೆ ನಿಮ್ಗೆ ಎಷ್ಟು ಕೆಲಸ ಉಳಿಯುತ್ತೆ ಅನ್ನೋದನ್ನು ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಹಾಗೆ ನೋಡ್ಬೋದು ನೀವು ಅಡಿಕೆ ಗಿಡಗಳು ಸೆಂಟ್ರಲ್ಲಿ ಈಗ ನಾನು ಟಿಶ್ಯೂ ಬಾಳೆನ ಸ್ವಲ್ಪ ಹಾಕಿದ್ದೀನಿ, ಕಾಣಿಸ್ತಾ ಇದೆ ಅಂದ್ಕೊಳ್ತೀನಿ ನಿಮಗೆ. ಟಿಶ್ಯೂ ಬಾಳೆಗಳು ಅಡಿಕೆಗಳ ಮಧ್ಯದಲ್ಲಿ ನೋಡ್ತಾ ಹೋಗ್ಬೋದು ನೀವು ಹಂಗೆ. ಅದನ್ನು ನಾನು ಬಾಳೆನ ಇನ್ಕಮಿಗೋಸ್ಕರ ಹಾಕಿಲ್ಲ, ಅದರಿಂದ ನಮಗೆ ಒಳ್ಳೆ ಮಲ್ಚಿಂಗ್ ಸಿಗುತ್ತೆ ಬಾಳೆಕಾಯಿಗಿಂತನೂ. ಈಗ ನಾವು ಮೇನ್ ಫೋಕಸ್ ಮಾಡ್ಬೇಕಾದ್ರೆ ಅಡಿಕೆ ಗಿಡಗಳ ಬಗ್ಗೆ. ಬಾಳೆಯಿಂದನೂ ಇನ್ಕಮ್ ಬರುತ್ತೆ, ಅದನ್ನು ತಗೋಬೋದು, ಅದರಿಂದ ಏನು ಲಾಸ್ ಇಲ್ಲ. ನಂತರ ಆ ಇದ್ರಲ್ಲಿ ಬರುತ್ತಲ್ಲ ಬಾಳೆ ಕಟ್ ಮಾಡಿದ ನಂತರ ಗಿಡ, ಆ ಗಿಡನ ಅಡಿಕೆ ಗಿಡದ ಪಕ್ಕದಲ್ಲೇ ಕೊಳೆಯಕ್ಕೆ ಬಿಟ್ಬಿಟ್ರೆ ನೀವು ಅದರಲ್ಲಿ ತುಂಬ ಪೊಟ್ಯಾಶ್ ಇರುತ್ತೆ. ನೀವು ಹಂಗಾಗಿ ಅಡಿಕೆ ಗಿಡಗಳಿಗೆ ಪೊಟ್ಯಾಶ್ ಹಾಕೋ ಬದಲು ಆ ಬಾಳೆ ಗಿಡಗಳನ್ನ ಅಲ್ಲಲ್ಲಿ ಬೆಳೆಸಿ ಅಡಿಕೆ ಗಿಡಗಳ ಮಧ್ಯೆ, ಆದರೆ ಅಡಿಕೆ ಗಿಡಗಳು ದೊಡ್ಡವಾಗಿರ್ಬೇಕು ಅವಾಗ ಬೆಳೆಸಿ. ಸಣ್ಣ ಅಡಿಕೆ ಗಿಡಗಳಿದ್ದಾಗ ಬೆಳೆಸಿದ್ರೆ ಅಡಿಕೆ ಬಾಳೆ ನೆರಳಿಂದ ಅಡಿಕೆ ಗಿಡಗಳ ಬೆಳವಣಿಗೆ ಸರಿಯಾಗೋದಿಲ್ಲ. ನೋಡ್ಬೋದು ನೀವು ಟಿಶ್ಯೂ ಬಾಳೆ ಈಗಲೇ ನಮ್ಮ 3.5 ವರ್ಷದ ಅಡಿಕೆ ಗಿಡ ಆಗಿರೋ.
ನೆಕ್ಸ್ಟು ಬಾಳೆ ಬರೋಕ್ಕೆ ಒಂದು ವರ್ಷ ಬೇಕು. ಅಷ್ಟೊತ್ತಿಗೆ ನಮ್ಮ 4.5-5 ವರ್ಷ ಅಡಿಕೆ ಗಿಡಗಳು ಆಗ್ತವೆ, ತುಂಬ ದೊಡ್ಡವಾಗ್ತವೆ. ಬಾಳೆ ಗಿಡ ಅಷ್ಟು ಹೈಟಿಗೆ ಬರೋದಿಲ್ಲ. ಅದು ಬಾಳೆ ಗಿಡಗಳಲ್ಲಿ ಸ್ವಲ್ಪ ಬೆಳವಣಿಗೆ ಕುಂಠಿತ ಆಗುತ್ತೆ. ಕಾಯಿ ಎಷ್ಟು ಬಂದರೆ ನಮಗೆ ಅದು ಕಾಂಪ್ಲಿಮೆಂಟ್ರಿ ಅಂತ ತಗೋಬೇಕು. ಅದರಿಂದ ಬರೋಂಥ ಗಿಡಗಳನ್ನ ಅಥವಾ ಕಂದುಗಳನ್ನ ಕೊಯ್ದು ಕೊಯ್ದು ಅಡಿಕೆ ಗಿಡಗಳು ಪಕ್ಕದಲ್ಲಿ ಹಾಕೋದ್ರಿಂದ ಸೂಕ್ಷ್ಮಾಣುಜೀವಿಗಳಿಗೆ ಮಲ್ಚಿಂಗ್ ಸಿಗುತ್ತೆ, ಸಾವಯವ ಕೃಷಿ ಮಾಡ್ಬೋದು. ಹಾಗೆ ಹೆಚ್ಚಿನದಾಗಿ ಅಡಿಕೆ ಗಿಡಗಳಿಗೆ ಪೊಟ್ಯಾಶ್ ಸಿಗುತ್ತೆ ಆ ಗಿಡಗಳಲ್ಲಿ ನೋಡ್ಬೋದು. ಆ ಕಾರಣಕ್ಕೋಸ್ಕರ ನಾನು ಅಲ್ಲಲ್ಲಿ ಬಾಳೆ ಹಾಕಿದ್ದೀನಿ. ಇವು ಟಿಶ್ಯೂ ಬಾಳೆ, ಕಂದು ಬಾಳೆ ಅಲ್ಲ, ಟಿಶ್ಯೂ ಬಾಳೆ. 27 ರೂಪಾಯಿ ಒಂದು ಗಿಡ ಏನೋ ಬಿತ್ತು. ಬೆಂಗಳೂರಿಂದ ನಮ್ಮ ತೋಟಕ್ಕೆ ಡೆಲಿವರಿ ಕೊಟ್ಟರು. ನೋಡ್ಬೋದು, ಗಿಡಗಳು ಪರವಾಗಿಲ್ಲ, ಚೆನ್ನಾಗಿದೆ.